ವಿಜಯಪುರ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಮತ್ತು ಗ್ಯಾರಂಟಿ ಜನಜಾಗೃತಿ ಸಮಾವೇಶದಲ್ಲಿ ಅವರು ಮಾತನಾಡಿದರು. ನಾವು ಹಿಂದೂಗಳು, ರಾಮಭಕ್ತರು. ನಾನು ದಿನನಿತ್ಯ ರಾಮನಾಮವನ್ನು ಹಲವಾರು ವರ್ಷಗಳಿಂದ ಬರೆಯುತ್ತಿದ್ದೇನೆ. ರಾಮನ ಹೆಸರಿನಲ್ಲಿ ಮತ ಕೇಳುವುದು ಸರಿಯಲ್ಲ. ಅಖಂಡ ಭಾರತ ಹಿಂದೂ, ಮುಸ್ಲಿಂ, ಕ್ರೈಸ್ತ ಸಮಾಜಗಳನ್ನು ಹೊಂದಿದ್ದು ಎಲ್ಲರೂ ಒಂದೇ ಎಂಬ ಭಾವನೆಯಿಂದ ಬಾಳಬೇಕು. ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಒಂದೇ. ರಾಮನ ಹೆಸರಿನಿಂದ ಮತ ಕೇಳುವುದು ಸರಿಯಲ್ಲ ಎಂದು ಹೇಳಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶ್ರೀನಾಥ್ ಗೌಡ ಮಾತನಾಡಿ, ಸರ್ಕಾರ ಜನಸ್ನೇಹಿ ಯೋಜನೆಗಳಾದ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ, ಗೃಹಲಕ್ಷ್ಮಿ ಯೋಜನೆಯಡಿ ಪ್ರತಿ ಮನೆಯ ಯಜಮಾನಿಗೆ ಮಾಸಿಕ ಎರಡು ಸಾವಿರ ರೂಪಾಯಿ ಹಾಗೂ ಇನ್ನೂರು ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್, ಯುವಕರಿಗೆ ಯುವ ನಿಧಿ ಅನುಷ್ಠಾನ ಮಾಡಿದೆ. ದೇವನಹಳ್ಳಿ ತಾಲೂಕಿನಲ್ಲಿ ಒಂದು ತಿಂಗಳಿಗೆ ಎಂಬತ್ತೆರಡು ಕೋಟಿ ವೆಚ್ಚದಲ್ಲಿ ಐದು ಗ್ಯಾರಂಟಿಗಳು ಜನರಿಗೆ ತಲುಪುತ್ತಿದೆ. ದೇವನಹಳ್ಳಿ ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿ ಹತ್ತೊಂಬತ್ತು ಸಾವಿರ ಮಂದಿ ಹದಿನೆಂಟು ಕೋಟಿ ಹಾಗೂ ಅನ್ನಭಾಗ್ಯ ಯೋಜನೆಯಡಿ ಹನ್ನೆರಡು ಕೋಟಿ ರೂಪಾಯಿ, ಶಕ್ತಿ ಯೋಜನೆಯಲ್ಲಿ ಹನ್ನೆರಡು ಕೋಟಿ ಮತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಲವತ್ತು ಕೋಟಿ ರೂಪಾಯಿ, ಯುವನಿಧಿ ಯೋಜನೆಯಲ್ಲಿ ಮುನ್ನೂರ ಮೂವತ್ತೊಂದು ಮಂದಿ ನೋಂದಣಿಯಾಗಿದ್ದು, ಒಟ್ಟಾರೆ ದೇವನಹಳ್ಳಿ ತಾಲೂಕಿನಲ್ಲಿ ಎಂಬತ್ತೆರಡು ಕೋಟಿ ರೂಪಾಯಿ ಸರ್ಕಾರ ನೀಡುತ್ತಿದೆ. ಈ ಯೋಜನೆಗಳನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸದುಪಯೋಗ ಪಡೆಯುವಂತೆ ಹೇಳಿದರು.
ಬಿಜೆಪಿಯವರು ರಾಮಕೋಟಿ ಬರೀತಾರೆ ಕೇಳಿ, ನಾನು ದಿನ ರಾಮಕೋಟಿ ಬರಿತೀನಿ, ನಾನು ರಾಮನ ಭಕ್ತ, ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಪ್ರಚಾರ ಕೇಳಿ ಓಟ್ ತಗೊಳ್ಳೋ ಕೆಲಸ. ನಾವು ಹಿಂದೂ ಧರ್ಮದಲ್ಲಿ ಉಳಿದೀವಿ, ರಾಮನ ಭಕ್ತರಾಗಿದ್ದೀವಿ, ಕೆಲಸ ಮಾಡ್ತೀವಿ. ಆದರೆ ಬೇರೆ ಧರ್ಮಗಳಲ್ಲಿ ಗೌರವ ಇದೆ, ಪ್ರೀತಿ ಇದೆ, ವಾತ್ಸಲ್ಯ ಇದೆ, ವಿಶ್ವಾಸ ಇದೆ. ಇದು ಭಾರತ. ಭಾರತ ಖಂಡದಲ್ಲಿ ನಾವೆಲ್ಲ ಒಟ್ಟಿಗೆ ಬಾಳಬೇಕು ಅಂತ ಬರೋದೇ ಇದೆ. ಆದ್ರಿಂದ ಅದನ್ನು ಯಾಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಂದ್ರೆ, ನಾಳೆ ಬಂದು ನಿಮಗೆಲ್ಲ ಹೇಳ್ತಾರೆ ಕಾಂಗ್ರೆಸ್ ಪಾರ್ಟಿ ರಾಮ್ ಭಕ್ತರಿಲ್ಲ, ರಾಮರಿಗೆ ಹೋಗೋದಿಲ್ಲ, ಇವೆಲ್ಲವನ್ನು ಕೇಳಬಾರ್ದು ಅಂತ ತಾನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವೆಲ್ಲ ಈ ಕಾಂಗ್ರೆಸ್ ಪಾರ್ಟಿಯಲ್ಲಿ ಹಿಂದೂ ಇದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ, ಎಲ್ಲ ವರ್ಗದ ಜನರು ಇದ್ದೀವಿ. ಅವರವರ ದೇವರನ್ನು ಅವರು ಪ್ರೀತಿ ವಾತ್ಸಲ್ಯದಿಂದ ಪೂಜೆ ಮಾಡ್ತಾರೆ, ಅವರವರ ಧರ್ಮವನ್ನು ಪ್ರೀತಿಯಿಂದ ನೋಡ್ತಾರೆ. ಮತ್ತು ಬೇರೆ ಬೇರೆ ಧರ್ಮಗಳ ಜೊತೆಯಲ್ಲಿ ಸಹಿಷ್ಣುತೆ, ಪ್ರೀತಿ, ವಾತ್ಸಲ್ಯ, ಭಾತೃತ್ವ ಇರೋದೇ ಈ ದೇಶದ ಸಂವಿಧಾನ. ಈ ಸಂವಿಧಾನ ಚೌಕಟ್ಟಿನಲ್ಲಿ ನಾವು ನಡೀತಾ ಇದ್ದೀವಿ. ಗಾಂಧೀಜಿಯವರ ಕನಸನ್ನು ನನಸು ಮಾಡೋ ಕೆಲಸವನ್ನ ಸಿದ್ದರಾಮಯ್ಯನವರು ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಐದು ವರ್ಷ ನಡಿಬೇಕಾದ್ರೆ ನಿಮ್ಮ ಆಶೀರ್ವಾದ ಇರಬೇಕು. ನಾನು ಇದು ಯಾಕೆ ಹೇಳ್ತೀನಿ ಅಂತ ನಿಮ್ಗೆ ಅರ್ಥ ಆಗಿದೆ.
ಇನ್ನು ಈ ವೇಳೆ ಆನಂದ್ ಕುಮಾರಿ ಚಿನ್ನಪ್ಪ, ಲೋಕೇಶ್, ಚಿನ್ನಪ್ಪರಾಜ, ಮಂಜುನಾಥ್, ಎಂ ಸತೀಶ್ ಕುಮಾರ್, ನಂದಕುಮಾರ್, ನಾರಾಯಣಸ್ವಾಮಿ, ಇಕ್ಬಾಲ್ ಸೈಫುಲ್ಲಾ ಹಾಗೂ ರಾಮಚಂದ್ರಪ್ಪ ಮತ್ತಿತರರು ಹಾಜರಿದ್ದರು. Satish Kumar, C T V news, Vijayapura.